ಹೊನ್ನಾಳಿ ಪಟ್ಟಣದಲ್ಲಿ ಜೂನ್ ಹದಿನೈದರ ಭಾನುವಾರದಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. ನಗರದ ಪಂಚಾಚಾರ್ಯ ಸಮುದಾಯ ಭವನ ಹಿರೇಕಲ್ಮಠದಲ್ಲಿ ಕಾರ್ಯಕ್ರಮ ಆಯೋಜನೆ. ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ ವಿನಯ್ ಕುಮಾರ್ ಹೇಳಿಕೆ. ಹೊನ್ನಾಳಿ ನಗರದ ಪಂಚಾಚಾರ್ಯ ಸಮುದಾಯ ಭವನದಲ್ಲಿ ಜೂನ್ ಹದಿನೈದರ ಭಾನುವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಹೊನ್ನಾಳಿ ತಾಲೂಕಿನಲ್ಲಿ ಎಸ್ಎಲ್ಸಿ ಹಾಗೂ ಪಿಯುಸಿನಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅಂಕ ಪಡೆದ ಎಲ್ಲ ಸಮಾಜದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ಸನ್ಮಾನ ಸಮಾರಂಭ ಮತ್ತು ಎಸ್ಎಲ್ಸಿ ಪಿಯುಸಿ ನಂತರ ಯಾವ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕೆನ್ನುವುದರ ಬಗ್ಗೆ ಇನ್ಸೈಟ್ ಸಂಸ್ಥೆ ಸಂಸ್ಥಾಪಕ ಹಾಗೂ ಸ್ವಾಭಿಮಾನಿ ಬಳಗದ ರಾಜ್ಯಾಧ್ಯಕ್ಷ ಜಿಬಿ ವಿನಯ್ ಕುಮಾರ್ ಅವರ ದಿಕ್ಸೂಚಿ ಭಾಷಣವಿರುತ್ತದೆ. ಈ ವಿನೂತನ ಕಾರ್ಯಕ್ರಮದಲ್ಲಿ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಪಾಲ್ಗೊಳ್ಳಿ ಎಂದು ತಿಳಿಸಿದ್ದಾರೆ. ಈಗಾಗಲೇ ಪ್ರತಿಭಾ ಪುರಸ್ಕಾರಕ್ಕೆ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹೆಸರು ನೋಂದಾಯಿಸಿದ್ದು, ಈ ಕೆಳಕಂಡ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳು ನೋಂದಾಯಿಸಿಕೊಳ್ಳಿ ಎಂದು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಮುಂದಿನ ಭಾನುವಾರ ಅಂದ್ರೆ ಜೂನ್ ಹದಿನೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದು ಹೊನ್ನಾಳಿನಲ್ಲಿ ನಾವು ನಮ್ಮ ಸ್ವಾಭಿಮಾನಿ ಬಳಗದಿಂದ ಅಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಯಾರು ಈ ಈಗ ತಾನೇ ಮುಗಿದಂತ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮ್ ನಲ್ಲಿ ತೊಂಬತ್ತು ಪರ್ಸೆಂಟ್ ಗಿಂತ ಜಾಸ್ತಿ ತೆಗೆದಿರ್ತಾರೆ, ಅವರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದೀವಿ ಶ್ರೀ ಪಂಚಾಚಾರ್ಯ ಸಮುದಾಯ ಭವನ, ಹಿರೇಕಲ್ಮಠ, ಹೊನ್ನಾಳಿನಲ್ಲಿ. ಸೊ ನ್ಯಾಮತಿ ಮತ್ತು ಹೊನ್ನಾಳಿ ಅವಳಿ ತಾಲೂಕುಗಳ ಎಲ್ಲಾ ತೊಂಬತ್ತು ಪರ್ಸೆಂಟ್ ಮೇಲೆ ತೆಗೆದಂತ ಮಕ್ಕಳುಗಳು ಅಪ್ಲೈ ಮಾಡಬಹುದು. ಈಗಾಗಲೇ ನೂರ ಹತ್ತಕ್ಕೂ ಹೆಚ್ಚು ಮಕ್ಕಳು ಹೆಸರನ್ನು ನೋಂದಾಯಿಸಿದ್ದಾರೆ. ಅವರಿಗೆ ಸನ್ಮಾನ ಮಾಡ್ತೀವಿ. ವಿಶೇಷವಾಗಿ ಈ ಕಾರ್ಯಕ್ರಮ ಕೇವಲ ಸನ್ಮಾನ ಅಲ್ಲ ಅಥವಾ ಅಭಿನಂದನೆ ಅಲ್ಲ. ಇಲ್ಲಿ ನಿಮ್ಮ ಮುಂದಿನ ಜೀವನದ ದಿಕ್ಕು ಹೇಗೆ ಇರಬೇಕು ಅಂತಂದು ಒಂದು ದಿಕ್ಸೂಚಿ ಮಾರ್ಗದರ್ಶನ ಅಂತಂದು. ಅಂದ್ರೆ ಟ್ವೆಲ್ತ್ ಆದ್ಮೇಲೆ ನಿಮ್ಮ ಮುಂದಿರುವ ಆಯ್ಕೆಗಳೇನು, ನೀಟ್ ಮತ್ತು ಜೆಇಇ, ಸಿಇಟಿ ಅಂದ್ರೆ ಇಂಜಿನಿಯರಿಂಗ್, ಮೆಡಿಕಲ್ ಬಿಟ್ಟು ಬೇರೆ ಬೇರೆ ಆಯ್ಕೆಗಳಿದಾವ. ಕ್ಲಾಟ್ ಎಕ್ಸಾಮ್ ಅಂತ ಇದೆ, ಎನ್ ಡಿ ಎ ಅಂತ ಇದೆ. ಅದು ಬಿಟ್ಟು ಇಸ್ರೋ ಇರ್ಬೋದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಹಲವಾರು I I ಟಿಗಳಲ್ಲಿ ಬೇರೆ ಬೇರೆ ಕೋರ್ಸಸ್ ಇದಾವೆ. ಕ್ಲಾಟ್ ಎಕ್ಸಾಮ್ ಅಂತ ಇದೆ ನ್ಯಾಷನಲ್ ಲಾ ಸ್ಕೂಲ್ಗೆ ಅಡ್ಮಿಷನ್ ಪಡೆಯೋದಕ್ಕೆ. ಈ ರೀತಿ ಹಲವಾರು. So National Institute of Design ಅಂತಂದು, ಎನ್ ಐ ಡಿ ಅಂತಂದು, ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾ ಅಂತಂದು, ಸೊ ಹಲವಾರು ಕ್ಷೇತ್ರಗಳಲ್ಲಿ ಹಲವಾರು ಆಯ್ಕೆಗಳಿರ್ತವೆ. ಅನ್ಫಾರ್ಚುನೇಟ್ಲಿ ನಮ್ಮ ಗ್ರಾಮೀಣ ಭಾಗದ ಮಕ್ಕಳಿಗೆ ಈ ಅವಕಾಶಗಳ ಬಗ್ಗೆ ಮಾಹಿತಿ ಇರುವುದಿಲ್ಲ, ಒಂದು ಅವೇರ್ನೆಸ್ ಕೂಡ ಇರೋದಿಲ್ಲ. ಹಾಗಾಗಿ ಹೊನ್ನಾಳಿನಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ. ತೊಂಬತ್ತು ಪರ್ಸೆಂಟ್ ತೆಗೆದೇ ಇರುವಂತ ಮಕ್ಕಳು ಕೂಡ ನೀವು ಬರ್ಬೋದು, ಬಂದು ಈ ಒಂದು ಮಾರ್ಗದರ್ಶನನ ಪಡಿಬಹುದು. ಸುಮಾರು ಒಂದು ಒಂದೂವರೆ ತಾಸು ಇದ್ರ ಬಗ್ಗೆ ತುಂಬಾ ಸುದೀರ್ಘವಾಗಿ ಏನೇನು ಆಯ್ಕೆಗಳು, ಆಯ್ಕೆಗಳನ್ನ ಹೇಗೆ ಪಡಿಬೇಕು, ಯಾವ ರೀತಿ ನಿಮ್ಮ ವ್ಯಕ್ತಿತ್ವನ ರೂಪಿಸ್ಕೋಬೇಕು, ಯಶಸ್ವಿ ಆಗ್ಬೇಕಂತಂದ್ರೆ ವ್ಯಕ್ತಿತ್ವ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಎಸ್ ಎಸ್ ಎಲ್ ಸಿ ಮಕ್ಕಳು ಪಿ ಯು ಸಿ ಮಾಡ್ಬೇಕಾದ್ರೆ, ಪಿ ಯು ಸಿ ಮಾಡಿರುವಂತವ್ರು, ನೀವು ಯಾವುದೇ ಕಾಲೇಜ್ ಆಯ್ಕೆ ಮಾಡ್ಕೊಂಡಿದ್ರು ಆ ಕಾಲೇಜನ್ನ ಯಾವ ರೀತಿ ಒಂದು ಪ್ಲಾಟ್ಫಾರ್ಮ್ ಆಗಿ ಉಪಯೋಗಿಸ್ಕೊಂಡು ಮುಂದಿನ ಯಶಸ್ಸಿನ ಹಾದಿ ಅತ್ತ ನೀವು ಸಾಗಬಹುದು. ಸೊ ಇದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಹಳ ಚೆನ್ನಾಗಿರುತ್ತೆ ಫಂಕ್ಷನ್ ಅವತ್ತು. So it is going to be a intellectual kind of function. ಸುಮ್ಮನೆ ಬಂದು ಶಾಲು ಹಾಕೋದು, ಹಾರ ಹಾಕೋದು, ಒಂದು ಮೆಮೆಂಟೋ ಕೊಡೋದು, ಆ ರೀತಿ ಕಾರ್ಯಕ್ರಮ ಅಲ್ಲ. ಸೊ ಮಾಡಿದ್ರೆ ಕಾರ್ಯಕ್ರಮನ ನೀಟಾಗಿ ಅಚ್ಚುಕಟ್ಟಾಗಿ ಒಂದು ಫಲ ಕೊಡುವಂತ ಕಾರ್ಯಕ್ರಮ ಇರ್ಬೇಕನ್ನೋದು ನಮ್ಮ ಆಸೆ. ಅದೇ ರೀತಿ ಆಗುತ್ತೆ. ಜೊತೆಗೆ ವಿಶೇಷವಾಗಿ ಸರ್ಕಾರಿ ಶಾಲೆನಲ್ಲಿ ಓದಿ ಚೆನ್ನಾಗಿ ಪರ್ಸೆಂಟೇಜ್ ತೆಗೆದಂತ ಮಕ್ಕಳು, ಅವ್ರಿಗೂ ಕೂಡ ವಿಶೇಷವಾಗಿ ಸನ್ಮಾನ ಮಾಡ್ಬೇಕಂತ ಇದೀವಿ. ಅವ್ರಿಗೂ ಕೂಡ ಈ ದಿಕ್ಸೂಚಿ ಕಾರ್ಯಕ್ರಮ ಸಹಾಯ ಆಗುತ್ತೆ. ಹಾಗಾಗಿ ಹೊನ್ನಾಳಿ ಮತ್ತು ನ್ಯಾಮತಿ ಭಾಗದ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋ ಮಕ್ಕಳು ಟೆಂತ್ ಮತ್ತು ಟ್ವೆಲ್ತ್, ದಯವಿಟ್ಟು ನೀವು ಕೂಡ ಬನ್ನಿ. ನಿಮಗೂ ಕೂಡ ಒಂದೊಳ್ಳೆ ಮಾರ್ಗದರ್ಶನ ಸಿಗುತ್ತೆ. ಧನ್ಯವಾದ.